ಎಸ್ಪೆಷಲಿ ಈ ವಿಡಿಯೋ ಬಂದು ವೆರಿಕೋಸ್ ವೇನ್ಸ್ ಇಂದ ಬಳಲ್ತಾ ಇರೋರಿಗೆ. ನಾನೊಂದು ಮನೇಲೇ ಹೇಳ್ತೀನಿ, ಅದನ್ನ ಪ್ರಿಪೇರ್ ಮಾಡಿಕೊಂಡು ಕಂಟಿನ್ಯೂಯಸ್ ಆಗಿ ನೀವೇನಾದ್ರೂ ಅದನ್ನ 3 ಮಂತ್ಸ್ ನಿಮ್ಮ ಕಾಲ್ಗಳಿಗೆ ಹಚ್ತಾ ಮಸಾಜ್ ಮಾಡ್ತಾ ಬಂದ್ರೆ ಕಾಲಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ಊತ, ಪೇನು ಮತ್ತೆ ಹೆವಿ ಅನ್ಸುತ್ತಲ್ಲ, ಅದು ಕೂಡ ಹೋಗುತ್ತೆ. ನಿಮ್ಮ ವೆಯಿನ್ಸ್ ಮತ್ತೆ ಬ್ಲಡ್ ವೆಸಲ್ಸ್ ಗಳಿಗೆ ಇನ್ನೂ ಶಕ್ತಿ ಸಿಕ್ಕಂಗಾಗುತ್ತೆ. ಹೆಪ್ಪುಗಟ್ಟುವಿಕೆಯ ರಚನೆ ಏನಿದೆಯೋ ಅದು ಕೂಡ ಹೋಗುತ್ತೆ. ಹಸಿರು ಕಲರ್ ಏನ್ ಕಾಣಿಸ್ತಾ ಇರುತ್ತೋ ಜಾಸ್ತಿ, ಅದು ಕೂಡ ಕಡಿಮೆ ಆಗ್ತಾ ಬರುತ್ತೆ. ಅದನ್ನ ಪ್ರಿಪೇರ್ ಮಾಡಬೇಕು ಅಂದ್ರೆ ಒಂದು ಗಾಜಿನ ಬಾಟ್ಲು ತಗೊಳ್ಳಿ. ಅದ್ರೊಳಗಡೆಗೆ ಅರ್ಧ ಸ್ಪೂನ್ ಅಷ್ಟು ಶುಂಠಿ ಪುಡಿನ ಹಾಕಿ. ಯಾಕೆ ಅಂದ್ರೆ ಇದರಲ್ಲಿ ಆಂಟಿ ಇನ್ಫ್ಲಾಮೇಟರಿ ಪ್ರಾಪರ್ಟಿ ಇರುತ್ತೆ. ಅದರಿಂದ ನಿಮ್ಗೆ ಊತ ಕಡಿಮೆ ಆಗುತ್ತೆ, ಡಿಸ್ಕಂಫರ್ಟ್ ಅಂತ ಏನ್ ಅನ್ಸ್ತಿರುತ್ತೋ ಅದು ಕೂಡ ಕಡಿಮೆ ಆಗುತ್ತೆ. ಒಂದು ಸಿನಮನ್ ಸ್ಟಿಕ್ ನ ತಗೊಂಡು ಆ ಗಾಜಿನ ಬಾಟ್ಲ್ ಒಳಗಡೆ ಹಾಕಿ. ಇದು ನಿಮ್ಮ ಕಾಲುಗಳಲ್ಲಿ ಬ್ಲಡ್ ಸರ್ಕ್ಯುಲೇಷನ್, ಬ್ಲಡ್ ಫ್ಲೋ ಆಗಕ್ಕೆ ಚೆನ್ನಾಗಿ ಸಹಾಯ ಮಾಡುತ್ತೆ. ಇದು ಬ್ಲಡ್ ಫ್ಲೋನ ಸ್ಟಿಮ್ಯುಲೇಟ್ ಮಾಡಕ್ಕೆ ಸಹಾಯ ಮಾಡುತ್ತೆ. ಆಮೇಲೆ ನಿಮ್ಮ ಬ್ಲಡ್ ವೆಸಲ್ಸ್ ಏನಿದೆಯೋ ಅದನ್ನು ಕೂಡ ಪ್ರೊಟೆಕ್ಟ್ ಮಾಡುತ್ತೆ. ಕಾಲು ಚಮಚದಷ್ಟು ಅರಿಶಿನ ಹಾಕಿ. ಇದರಲ್ಲಿ ಕರ್ಕ್ಯೂಮಿನ್ ಇರುತ್ತೆ. ಇದರಿಂದ ನಿಮ್ಮ ಪೇನ್ ಕಡಿಮೆ ಆಗುತ್ತೆ, ಊತ ಕಡಿಮೆ ಆಗುತ್ತೆ, ನೀಲಿ ಅಥವಾ ಹಸಿರು ಬಣ್ಣ ಏನಿರುತ್ತೋ ಅದು ಕೂಡ ಕಡಿಮೆ ಆಗ್ತಾ ಬರುತ್ತೆ. ಒಂದು ಬೆಳ್ಳುಳ್ಳಿಲಿ ಒಂದ್ 2-3 ಎಳೆನ ಬಿಚ್ಕೊಂಡು ಇದನ್ನ ಚೆನ್ನಾಗಿ ಚೆಚ್ಬಿಟ್ಟು ಅದ್ರೊಳಗಡೆ ಹಾಕಿ. ಇದು ನರಗಳಲ್ಲಿ ಬ್ಲಡ್ ಫ್ಲೋನ ಇಂಪ್ರೂವ್ ಮಾಡಕ್ಕೆ ಸಹಾಯ ಮಾಡುತ್ತೆ. ಇವಾಗ ಇದಿಷ್ಟು ಗಾಜಿನ ಬಾಟ್ಲಲ್ಲಿ ಇದೆ. ನಿಮ್ಮನೇಲಿ ಸಾಂಬಾರ್ ಮಾಡ್ಬೇಕಾದ್ರೆ ಸೌಟ್ ಯೂಸ್ ಮಾಡ್ತೀರಾ ಅಲ್ವಾ, ಅದೆಷ್ಟು ಇರುತ್ತೋ ಕ್ವಾಂಟಿಟಿ ಅಷ್ಟು ಸಾಸಿವೆ ಎಣ್ಣೆನ ತಗೊಂಡು ನೀಟಾಗಿ ಅದನ್ನ ಬಿಸಿ ಮಾಡಿ. ಚೆನ್ನಾಗಿ ಬಾಯ್ಲ್ ಬಿಸಿ ಆದ್ಮೇಲೆ ಸ್ಟಾರ್ಟಿಂಗ್ ಇಂದ ಏನ್ ಹೇಳಿದ್ದೋ ಅದನ್ನೆಲ್ಲ ಮಿಕ್ಸ್ ಮಾಡಿದಿರಲ್ಲ, ಅದ್ರೊಳಗಡೆ ಹಾಕಿ. ಸೊ 1 ಅವರ್ ಬಿಡಿ, ಮಿಕ್ಸ್ಚರು ಎಲ್ಲ ನೀಟಾಗಿ ಸೆಟ್ ಆಗುತ್ತೆ. ಇದನ್ನ ಪ್ರತಿದಿನ ಅಪ್ವರ್ಡ್ ಮೋಷನ್ ಅಲ್ಲಿ ನಿಮ್ ಕಾಲಿದೆಯಲ್ಲ ಅಲ್ಲಿ ಈ ರೀತಿ ಮಸಾಜ್ ಮಾಡಬೇಕು. ಸೊ ಈ ರೀತಿ ಮಸಾಜ್ ಮಾಡೋದ್ರಿಂದ ಕಂಟಿನ್ಯೂಸ್ ಆಗಿ ನೀವು 3 ತಿಂಗಳು ಮಾಡಿದ್ರೆ ಇದರಿಂದ ನಿಮ್ಗೆ ಸಾಕಷ್ಟು ಪ್ರಯೋಜನ ಸಿಗುತ್ತೆ. ವೆರಿಕೋಸ್ ವೇನ್ಸ್ ಇಂದ ಬಳಲ್ತಾ ಇರೋ ಸ್ನೇಹಿತರಿಗೆಲ್ಲರಿಗೂ ಶೇರ್ ಮಾಡಿ, ಸೇವ್ ಮಾಡ್ಕೊಳ್ಳಿ. ತಪ್ಪದೆ ನಮ್ಮ ಪೇಜನ್ನು ಕೂಡ ಫಾಲೋ ಮಾಡಿ.